ಹಾಸನದಲ್ಲಿ ಕಾಲೇಜು ವಿದ್ಯಾರ್ಥಿಗಳ ನಡುವೆ ಮಾರಾಮಾರಿ ನಡೆದಿದೆ. ಇನ್ನು ಈ ಸಂದರ್ಭದಲ್ಲಿ ಮತ್ತೊಂದು ಪ್ರಶ್ನೆ ಕೂಡ ಮೂಡಿ ಬರ್ತಾ ಇರುವಂತದ್ದು, ಮಾದಕ ವಸ್ತು ಸೇವಿಸಿ ಕಾಲೇಜು ಯುವತಿಯರಿಗೆ ಇವರು ಕಿರುಕುಳವನ್ನ ನೀಡಿದ್ರ ಅನ್ನೋ ಪ್ರಶ್ನೆ ಕೂಡ ಈಗ ಕೇಳಿ ಬರ್ತಾ ಇದೆ. ಬಸ್ ನಿಲ್ದಾಣಕ್ಕೆ ಕಾಲೇಜು ಯುವಕರು ಜಮಾಯಿಸಿ ಕಿತ್ತಾಡಿದ್ದಾರೆ. ಗಲಾಟೆಯಲ್ಲಿ ಬಟ್ಟೆ ಹರಿದುಕೊಂಡು ವಿದ್ಯಾರ್ಥಿಗಳಿಗೆ ಗಾಯಗಳು ಕೂಡ ಆಗಿದೆ. ಯುವಕರ ನಡುವೆ ಗಲಾಟೆ ಪ್ರಾರಂಭ ಆಗ್ತಾ ಇದ್ದಂತೆ ಆತಂಕದಿಂದ ಅಲ್ಲಿದ್ದಂತಹ ಪ್ರಯಾಣಿಕರೆಲ್ಲರೂ ಕೂಡ, ಅಂದ್ರೆ ಬಸ್ ನಿಲ್ದಾಣದಲ್ಲಿದ್ದಂತಹ ಪ್ರಯಾಣಿಕರೆಲ್ಲರೂ ಕೂಡ ಓಡಿ ಹೋಗಿದ್ದಾರೆ. ಇನ್ನು ಒಂದಷ್ಟು ಮಂದಿ ಮೂಕ ಪ್ರೇಕ್ಷಕರಂತೆ, ಸಾರಿಗೆ ಬಸ್ ಚಾಲಕರು ಹಾಗೆ ಇನ್ನಿತರೆ ಸಿಬ್ಬಂದಿಗಳು ಮೂಕ ಪ್ರೇಕ್ಷಕರಂತೆ ನಿಂತು ನೋಡ್ತಾ ಇದ್ರು. ಇನ್ನು ಪುಂಡರ ತಾಣವಾಗ್ತಾ ಇದೆ ಹಾಸನ ನಗರದ ಹಳೆ ಬಸ್ ನಿಲ್ದಾಣ ಅಂತಾನೆ ಹೇಳಬಹುದು. ಕಾಲೇಜು ಬಿಡ್ತಾ ಇದ್ದಂತೆ ಬಸ್ ನಿಲ್ದಾಣದಲ್ಲಿ ಕಾಲೇಜು ಯುವಕರ ಗುಂಪು ಜಮಾಯಿಸುತ್ತೆ. ಇನ್ನು ಮಾದಕ ವಸ್ತುಗಳನ್ನ ಸೇವಿಸಿ ನಿಲ್ದಾಣಕ್ಕೆ ಬಂದು ಕಾಲೇಜು ಯುವತಿಯರಿಗೆ ಕಿರುಕುಳ ನೀಡ್ತಿದ್ದಾರೆ ಎಂಬ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಈ ಕುರಿತಾಗಿ ಪೊಲೀಸರ ಗಮನಕ್ಕಿಲ್ವಾ? ಗಮನಕ್ಕಿದೆ. ಪೊಲೀಸರ ಗಮನಕ್ಕೆ ತಂದ್ರೂ ಕೂಡ ಕ್ರಮ ಕೈಗೊಳ್ತಾ ಇಲ್ಲ ಇಲಾಖೆ. ಅನಾಹುತ ಸಂಭವಿಸೋ ಮುನ್ನ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸದ್ಯ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ಕುರಿತಾಗಿ ನಮ್ಮ ಹಾಸನ ಪ್ರತಿನಿಧಿ ಸಂತೋಷ್ ಇನ್ನು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಸಂತೋಷ್, ಕಾಲೇಜ್ಗೆ ಹೋಗುವಂತಹ ಯುವಕರು ಕಾಲೇಜು ಮುಗಿದ ಮೇಲೆ ಬಸ್ ನಿಲ್ದಾಣಕ್ಕೆ ಬಂದು ಅಲ್ಲಿ ಯುವತಿಯರನ್ನ ಚುಡಾಯಿಸೋದು, ಗಲಾಟೆ ಮಾಡ್ಕೊಳ್ಳೋದು, ಹಾಗೆ ಮಾದಕ ವಸ್ತುಗಳನ್ನು ಕೂಡ ಇವರು ಸೇವಿಸ್ತಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಏನು ಹಾಸನದ ನಗರ ಸಾರಿಗೆ ಬಸ್ ನಿಲ್ದಾಣ ಏನಿದೆ ಅದೊಂದು ಕೇಂದ್ರ ಸ್ಥಾನ. ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ತಮ್ಮ ತಮ್ಮ ಊರಿಗೆ ತೆರಳಬೇಕು ಅಂತಂದ್ರೆ ಇದೇ ಬಸ್ ನಿಲ್ದಾಣಕ್ಕೆ ಬಂದು ಹೋಗ್ಬೇಕಾಗ್ತದೆ. ನಿನ್ನೆ ಒಂದು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಕಾಲೇಜನ್ನ ಮುಗಿಸ್ಕೊಂಡು ಊರಿಗೆ ಹೋಗೋಕೆ ಬಂದಂತ ವಿದ್ಯಾರ್ಥಿಗಳು ಈ ಬಸ್ ನಿಲ್ದಾಣದಲ್ಲಿ ಗುಂಪು ಗುಂಪಾಗಿ ಸೇರಿ ಗಲಾಟೆ ಮಾಡ್ಕೊಂಡಿರೋಂತ ಒಂದು ಘಟನೆ ನಡೆದಿದೆ. ಎರಡು ಗುಂಪುಗಳ ನಡುವೆ ಯಾವ ಕಾರಣಕ್ಕೆ ಈ ಗಲಾಟೆ ನಡೆದಿದೆ ಅಂತಕ್ಕಂಥದ್ದು ಈವರೆಗೂ ಗೊತ್ತಾಗಿಲ್ಲ. ಆದ್ರೆ ಆ ಎರಡು ಗುಂಪುಗಳ ವಿದ್ಯಾರ್ಥಿ ಗುಂಪುಗಳೇನಿದೆ ಇಬ್ರು ಕೂಡ ಹೊಡೆದಾಡ್ಕೊಂಡು ಬಟ್ಟೆಗಳನ್ನೆಲ್ಲ ಹರ್ಕೊಂಡು ಒಂದಷ್ಟು ಗಾಯಗಳು ಆಗಿರುವಂತಹ ಘಟನೆ. ಸಾರ್ವಜನಿಕರು ಕೂಡ ಅವರನ್ನ ಸಮಾಧಾನ ಪಡಿಸ್ಲಿಕ್ಕೆ ಯತ್ನಿಸಿದ್ರು ಕೂಡ ಅವರು ಸಮಾಧಾನ ಆಗದನ್ನೇ ಪರಸ್ಪರ ಹೊಡೆದಾಟ ನಡೆದಿರುವಂತಹ ಘಟನೆ ನಡೆದಿದೆ. ಈ ಘಟನೆ ಇದೇ ಮೊದಲೇನಲ್ಲ, ಈ ಹಿಂದೆನೂ ಕೂಡ ಅನೇಕ ಬಾರಿ ಆ ಬಸ್ ನಿಲ್ದಾಣದಲ್ಲಿ ಗಲಾಟೆಗಳು ಮತ್ತೆ ಹುಡುಗಿರನ್ನ ರೇಗಿಸುವಂತದ್ದು ಈ ತರದ ಅಹಿತಕರ ಘಟನೆಗಳು ಸುಮಾರು ನಡೆದಿದೆ. ಆದ್ರೆ ಈವರೆಗೂ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನ ನೇಮಿಸೋದಾಗಿರ್ಲಿ ಅಥವಾ ಅವುಗಳನ್ನ ನಿಯಂತ್ರಣ ಮಾಡೋದಾಗಿರ್ಲಿ ಯಾವುದೇ ರೀತಿ ಕೆಲಸಕ್ಕೆ ಮುಂದಾಗಿಲ್ಲ. ಇಂತಹ ಒಂದು ಕೆಲಸವನ್ನು ಅಲ್ಲಿಗೆ ಪೊಲೀಸರನ್ನ ನಿಯೋಜನೆ ಮಾಡಿ ಇಂತಹ ಅಹಿತಕರ ಘಟನೆಗಳನ್ನ ನಿಯಂತ್ರಣ ಮಾಡ್ಬೇಕಂತಕ್ಕಂಥದ್ದು ಸಾರ್ವಜನಿಕರ ಒತ್ತಾಯವಾಗಿದೆ. ಮಧು.
Yes, thank you Santosh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.